ಕಸ ಹೊಡೆಯೋದು, ನೆಲ ಒರೆಸೋದು ದೊಡ್ಡ ಸಮಸ್ಯೆ ಆಗಿದೆಯಾ? ಬರ್ರಿ, ನಮ್ಮ ರೋಬೋಟ್ ತಗೊಳ್ಳಿ. ಈಗ ನೋಡಿ ಸರ್, ಮೂವ್ ಆಗ್ತಾ ಇದೆ, ಕಂಪ್ಲೀಟಾಗಿ ಸಕ್ಷನ್ ಆಗ್ತಾ ಇದೆ. ಎಲ್ಲೂ ಒಂಚೂರು ಏನು ಬಿಟ್ಟಿಲ್ಲ. ಎಡ್ಜಸ್ಸಲ್ಲಿರುವಂಥ ಡಸ್ಟನ್ನ ಕಂಪ್ಲೀಟಾಗಿ ಸಕ್ ಮಾಡ್ತಾ ಹೋಗುತ್ತೆ. ಏನಾದ್ರು ಅಡ್ಡ ಬಂತು ಅಂದರೆ ಆಟೋಮೆಟಿಕ್ ಸೆನ್ಸ್ ಆಗಿ ನೆಕ್ಸ್ಟ್ ಸ್ಟೆಪ್ಪಿಗೆ ನಿಮ್ಗೆ ಕನೆಕ್ಟ್ ಮಾಡ್ತಾ ಬರುತ್ತೆ. ಒಂಚೂರು ಡಸ್ಟು ಇಲ್ಲ. ಈ ಕ್ಲಾತ್ ಬಂದ್ಬಿಟ್ಟು ನಿಮಗೆ ನೆಲ ಒರೆಸ್ಲಿಕ್ಕೆ ಆಟೋ ಡಿಕ್ಕಿಂಗ್ ಸಿಸ್ಟಮ್ ಮತ್ತೆ ಆಟೋ ಚಾರ್ಜಬಲ್ ಸಿಸ್ಟಮ್. ಈ ರೋಬೋಟು ನಿಮ್ಮ ಮನೇಲಿದ್ರೆ ಅತ್ತೆ ಸೊಸೆ ಜಗಳ ಯಾವುದೇ ಕಾರಣಕ್ಕೂ ಬರಲ್ಲ ಸರ್. ಪರಿಚಯ ಮಾಡ್ತಾರಂಥ ಪ್ರಾಡಕ್ಟ್ ಬಂದ್ಬಿಟ್ಟು ರೋಬೋ ವ್ಯಾಕ್ಯೂಮ್ ಕ್ಲೀನರ್ ಅಂತ. ಸೊ ರೋಬೋ ವ್ಯಾಕ್ಯೂಮ್ ಕ್ಲೀನರಲ್ಲಿ ನಾವು ಎಂಪ್ಲಾಯ್ ಆಗಿ ಮೋರ್ ದೆನ್ 5 ವರ್ಷದಲ್ಲಿ 1,500ಕ್ಕಿಂತ ಹೆಚ್ಚಾಗಿ ಪ್ರಾಡಕ್ಟ್ನ ಕೊಟ್ಟಿದ್ದೀವಿ. ಎಲ್ಲರೂ ಯೂಸ್ ಮಾಡ್ತಾ ಇದ್ದಾರೆ. ಪ್ರೆಸೆಂಟ್ ಸಿಚುವೇಶನಲ್ಲಿ IT ಕಂಪನಿಯವರಾಗಿರ್ಬೋದು ಅಥವಾ ಮನೇಲಿ ವಯಸ್ಸಾಗಿರೋರಾಗಿರ್ಬೋದು, ಟೈಮ್ ಸಿಗ್ತಾ ಇಲ್ಲ ಕ್ಲೀನ್ ಮಾಡಲಿಕ್ಕೆ ಅನ್ನೋರಾಗಿರ್ಬೋದು, ಅವರೆಲ್ಲರೂ ಈ ಪ್ರಾಡಕ್ಟ್ನ ಯೂಸ್ ಮಾಡ್ಬೋದು. ಯಾಕೆಂದರೆ ಈ ಮಾಡೆಲ್ ಬಂದುಬಿಟ್ಟು ಆಟೋಮೆಟಿಕ್ಕಾಗಿ ಯೂಸ್ ಮಾಡೋಂಥ ಪ್ರಾಡಕ್ಟ್. ನೆಲ ಒರೆಸೋದಾಗಿರ್ಬೋದು ಅಥವಾ ಕಸ ಹೊಡೆಯೋದಾಗಿರ್ಬೋದು, ಎರಡು ಅಟ್ ಎ ಟೈಮ್ ವರ್ಕ್ ಆಗೋದ್ರಿಂದ ಸೊ ಈ ಪ್ರಾಡಕ್ಟು ನಿಮಗೆ ತುಂಬ ಯೂಸಬಲ್ ಇದೆ. ಈಗ ನೋಡಿ ಸರ್, ನಮ್ಮ ಮಷಿನ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತಂದು ನಿಮಗೆ ಗೊತ್ತಾಗುತ್ತೆ. ಇದನ್ನ ಆ್ಯಕ್ಚುಲಿ ಈಗ ನಾನು ರಂಗೋಲಿ ಪುಡಿ ತೊಗೊಂಡಿದ್ದೀನಿ. ಈಗ ನಿಮ್ಮ ಮನೇಲಿ ಅದನ್ನು ಕಸ ಅಂತ ಅನ್ಕೋಬೋದು. ಜಸ್ಟ್ ನಾನು ಹಾಕ್ತಾ ಇದ್ದೀನಿ ನೋಡಿ ಸರ್, ಈಗ ತುಂಬ ಹಾಕ್ತಾ ಇದ್ದೀನಿ. ಸೊ ಈಗ ಹೇಗೆ ಮೂವ್ ಆಗುತ್ತೆ ಅಂತಲೂ ನಿಮ್ಗೆ ಗೊತ್ತಾಗುತ್ತೆ. ಈಗ ಹಾಕಿದ್ದೀನಿ ಸರ್, ಜಸ್ಟ್ ರನ್ ಮಾಡ್ತಾ ಇದ್ದೀನಿ. ಆಟೋಮೆಟಿಕ್ಕಾಗಿ ಫ್ಲೋರಲ್ಲಿರುವಂಥ ಯಾವುದೇ ಡಸ್ಟ್ ಆಗಿರ್ಬೋದು, ಆ ಡಸ್ಟನ್ನ ಕಂಪ್ಲೀಟಾಗಿ ಸಕ್ಷನ್ ಮಾಡ್ತಾ ಬರುತ್ತೆ. ಈಗ ನೋಡಿ ಸರ್, ಮೂವ್ ಆಗ್ತಾ ಇದೆ, ಕಂಪ್ಲೀಟಾಗಿ ಸಕ್ಷನ್ ಆಗ್ತಾ ಇದೆ. ಎಲ್ಲೂ ಒಂಚೂರು ಏನು ಬಿಟ್ಟಿಲ್ಲ, ಹಾಗೇನೆ ಕಂಪ್ಲೀಟಾಗಿ ತೊಗೊಳ್ತಾ ಇದೆ.
ನೀಟಾಗಿ ಕ್ಲೀನ್ ಮಾಡ್ತು.
ಹಾಂ ಸರ್, ಏನಾಗುತ್ತೆ ಅಂತಂದರೆ ನಿಮ್ಮ ಫ್ಲೋರಲ್ಲಿ ಯಾವುದೇ ಥರ ಡಸ್ಟ್ ಇದ್ರೂ ಕಂಪ್ಲೀಟಾಗಿ ಸಕ್ ಮಾಡ್ತಾ ಬರುವಂಥ ಒಂದು ಆಟೋಮೆಟಿಕ್ಕಾಗಿ ರನ್ ಆಗುತ್ತೆ. ಮತ್ತು ಮೂವಿಂಗ್ ಬಂದುಬಿಟ್ಟು 3 ಸ್ಟೆಪ್ಪಲ್ಲಿ ಇರುತ್ತೆ ಸರ್ ನಿಮಗೆ ರನ್ನಿಂಗ್ ಪೊಸಿಷನ್ನು. ಒಂದು ಲೋ, ಮೀಡಿಯಮ್ಮು ಮತ್ತು ಹೈಯಲ್ಲಿ ಇದು ಆಗ್ತಾ ಹೋಗುತ್ತೆ. ಹಾಗೆಯೇ ವಾಟರ್ದು ಹಾಗೇನೆ ವಾಟರ್ ಫ್ಲೋರ್ನೆಸ್ಸಿಗೆ ಲೋ, ಮೀಡಿಯಮ್, ಹೈಯಲ್ಲೇ ಇರುತ್ತೆ. ನಿಮ್ಗೆ ಯಾವುದು ಬೇಕೋ ಅದನ್ನು ನೀವು ಸೆಟ್ಟಿಂಗ್ಸಲ್ಲಿ ಚೇಂಜ್ ಮಾಡ್ಕೋಬೋದು. ಇನ್ನೊಂದೇನಂದ್ರೆ ಯಾವ್ದಾರ ಆಬ್ಜೆಕ್ಟ್ಸು ಅಥವಾ ಯಾವ್ದಾರ ಮೆಟೀರಿಯಲ್ಸ್ ಏನಾದ್ರು ಅಡ್ಡ ಬಂತು ಅಂದರೆ ಆಟೋಮೆಟಿಕ್ ಸೆನ್ಸ್ ಆಗಿ ನೆಕ್ಸ್ಟ್ ಸ್ಟೆಪ್ಪಿಗೆ ನಿಮ್ಗೆ ಕನೆಕ್ಟ್ ಮಾಡ್ತಾ ಬರುತ್ತೆ. 120 ಮಿನಿಟ್ಸಿಂದ 130 ಮಿನಿಟ್ಸ್ವರೆಗೂ ರನ್ ಆಗ್ತಾ ಹೋಗುತ್ತೆ ಸರ್. ಮೆಟ್ಲಿತ್ತಂತಂದರೆ ಆಟೋ ಸೆನ್ಸ್ ಆಗುತ್ತೆ ಸರ್. ಏನಾಗುತ್ತೆ ಅಂದರೆ ಮೆಟ್ಲು ಅಡ್ಜಸ್ಟ್ ಮಾಡ್ತಿದ್ದಂಗೆ ಆಟೋ ಸೆನ್ಸ್ ಆಗಿಬಿಟ್ಟು ಮತ್ತೆ ರಿಟರ್ನ್ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಕಂಪ್ಲೀಟ್ ಮಾಡ್ತಾ ಬರುತ್ತೆ ಸರ್. ನೋಡಿ ಸರ್, ನಮ್ಮ ರೋಬೋ ಕ್ಲೀನ್ ಮಾಡಿರೋ ಜಾಗನ ನಿಮಗೆ ಉಜ್ಜಿ ತೋರಿಸ್ತಾ ಇದ್ದೀನಿ. ಒಂಚೂರು ಡಸ್ಟು ಇಲ್ಲ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಇದು ಹೇಗೆ ವರ್ಕ್ ಆಗ್ತಾ ಇದೆ ಅಂತಂದು. ಸೊ ಅದ್ರ ಬಗ್ಗೆ ನಿಮಗೆ ಎಕ್ಸ್ಪ್ಲೇಷನ್ ಕೊಡ್ತಾ ಹೋಗ್ತಿದ್ದೀನಿ. ಸೊ ರೋಬೋ ಬಂದು ನಿಮಗೆ ಮೇಲ್ಗಡೆ ಆಪ್ಷನ್ಸಲ್ಲಿ 2 ಬಟನ್ ಇರುತ್ತೆ. ಹಾಗೆಯೇ ಕೆಳಗಡೆ ಅಂತ ಬಂದಾಗ ಒಂದು ವಿಂಗ್ಸ್ ಅಂದರೆ ಕಸನ ಸಕ್ ಮಾಡ್ಕೊಳ್ಳಿಕ್ಕೋಸ್ಕರ, ಹಾಗೆಯೇ ಇನ್ನೊಂದು ಫ್ಲ್ಯಾಟ್ ವಿಂಗ್ಸ್ ಬರುತ್ತೆ, ಇದನ್ನು ಡಸ್ಟ್ ಅಬ್ಸರ್ವ್ ಮಾಡಿಕೊಂಡು ಡಸ್ಟ್ ಚೇಂಬರ್ಗೆ ಕಳಿಸಲಿಕ್ಕೆ. ಹಾಗೆಯೇ ಒಂದು ಕ್ಲಾತ್ ಬರುತ್ತೆ. ಈ ಕ್ಲಾತ್ ಬಂದುಬಿಟ್ಟು ನಿಮಗೆ ನೆಲ ಒರೆಸ್ಲಿಕ್ಕೆ. ಹಿಂದ್ಗಡೆ ಬಂದು ನಿಮಗೆ 2 ಚೇಂಬರ್ ಬರುತ್ತೆ. ಒಂದು ವಾಟರ್ ಚೇಂಬರ್ ಆಗಿರ್ಬೋದು, ಇನ್ನೊಂದು ಡಸ್ಟ್ ಚೇಂಬರ್ ಆಗಿರ್ಬೋದು. ಈ ಡಸ್ಟ್ ಚೇಂಬರಲ್ಲಿ ಆಲ್ಮೋಸ್ಟ್ ಡಸ್ಟ್ ಬಂದ್ಬಿಟ್ಟು 350 ಗ್ರಾಮ್ಸು ಬಂದು ಸ್ಟಾಕ್ ಆಗಿರುತ್ತೆ. ಇಷ್ಟೊತ್ತವರೆಗೂ ನಾನು ನಿಮಗೆ ತೋರಿಸ್ನಲ್ವಾ, ಡಸ್ಟ್ ಎಲ್ಲ ಬಂದು ಇದರೊಳಗೆ ಸ್ಟಾಕ್ ಆಗಿದೆ.
ಅದೆಲ್ಲ ಇಲ್ಲಿ ಸ್ಟಾಕ್ ಆಗಿದೆ.
ಹಾಗೆಯೇ ನೀರು ಹಾಕೋದು ಬಂದ್ಬಿಟ್ಟು ಇಲ್ಲಿ ಹಿಂದ್ಗಡೆ 400 ml water ಇಡೀ ಮನೆಗೆ ನಿಮಗೆ ಕರೆಕ್ಟಾಗಿ ಸಪ್ಲೈ ಆಗುವಂಥದ್ದು. ಸೊ ಇಲ್ಲಿ ಏನಾಗುತ್ತೆ ಅಂದರೆ ಜಸ್ಟ್ 400 ml ಹಿಂಗೆ ಸ್ಟೋರ್ ಮಾಡ್ತಾ ಇದ್ದೀನಿ. ಹಿಂದ್ಗಡೆ ಕ್ಲಾತ್ ಇರುತ್ತೆ. ಸೊ ವಾಟರ್ನ ಡ್ರಾಪ್ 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 ತೊಗೊಳ್ತಾ ಇರುತ್ತೆ. ಲಾಕ್ ಮಾಡಿಬಿಟ್ಟು ರನ್ ಮಾಡ್ತಾ ಇದ್ಬಿಟ್ರೆ ಆಯಿತು. ಇಷ್ಟೊತ್ತರೆಗೂ ನೀವು ನೋಡಿದಂಥ ಒಂದು ಮಾಡೆಲ್ ಬಂದ್ಬಿಟ್ಟು ಬೇಸಿಕ್ ವರ್ಷನ್ನು. ಈಗ ನಾನು ನಿಮಗೆ ತೋರಿಸ್ತಾ ಇರೋಂಥದ್ದು ಅಡ್ವಾನ್ಸ್ ವರ್ಷನ್. ಅಡ್ವಾನ್ಸ್ ವರ್ಷನಲ್ಲಿ ಏನು ಅಂತಂದರೆ ನೀವು ಎಲ್ಲೇ ಇದ್ರೂ ಕಂಟ್ರೋಲ್ ಮಾಡುವಂಥ ಒಂದು ಪ್ರಾಡಕ್ಟ್ ಆಗಿದೆ. ಮತ್ತು ಹಾಗೆಯೇ ಆ್ಯಪ್ ಮುಖಾಂತರ ನೀವು ಎಲ್ಲೇ ಇದ್ರೂ ಕಂಟ್ರೋಲ್ ಮಾಡ್ಬೋದು. ಹಾಗೆಯೇ ಪ್ರತಿಯೊಂದು ಏರಿಯಾನ ಆಗಿರ್ಬೋದು, ಪ್ರತಿಯೊಂದು ಸ್ಪೇಸ್ ಆಗಿರ್ಬೋದು, ನೀವು ಅಲ್ಲಿ ಕುಂತಲೇ ನೀವು ಅದನ್ನು ನೋಡ್ಕೋಬೋದು. ಸೊ ಆ ಥರ ಇರುವಂಥ ಒಂದು ರೋಬೋ ಇದು. ಸೊ ಈಗ ನೋಡಿ ಸರ್, ನಿಮಗೆ ತೋರಿಸ್ತಾ ಹೋಗ್ತೇನೆ. ಚಾರ್ಜಿಂಗ್ ಡಿಕ್ಕಿಂದ ನಿಮಗೆ ಕಂಟಿನ್ಯೂ ರನ್ನಿಂಗ್ ಮಾಡಿ ತೋರಿಸ್ತೇನೆ ವಿತ್ ಆ್ಯಪ್ ಮುಖಾಂತರ. ಸೊ ಈಗ ನೋಡಿ ಸರ್, ಜಸ್ಟ್ ನಾನು ಬಿಡ್ತಾ ಇದ್ದೀನಿ, ಹೋಮಿಗೆ ಬಟನ್ ಅಂತ ಪ್ರೆಸ್ ಮಾಡ್ತಾ ಇದ್ದೀನಿ, ಆಟೋಮೆಟಿಕ್ ಹೋಮಿಗೆ ಹೋಗ್ತಾ ಇದೆ. ಆಟೋ ಡಿಕ್ಕಿಂಗ್ ಸಿಸ್ಟಮು ಮತ್ತು ಆಟೋ ಚಾರ್ಜಬಲ್ ಸಿಸ್ಟಮು. ಒಂದು ವೇಳೆ ಚಾರ್ಜ್ ಏನಾದರೂ ಡೌನ್ ಆಯಿತು ಅಂದರೆ ಆಟೋಮೆಟಿಕ್ ನೀವು ಯಾವುದೇ ಪ್ಲೇಸಲ್ಲಿ ಇದ್ರೂ ಬಂದು ಚಾರ್ಜ್ ಡಿಕ್ಕಲ್ಲಿ ಕೂತ್ಕೊಳ್ತಾ ಬರುತ್ತೆ. ವಾಯ್ಸ್ ಮುಖಾಂತರ ನೀವು ಕಂಟ್ರೋಲ್ ಮಾಡ್ಬೋದು. ಹಾಗೆಯೇ ನೀವು ಏನಾದರೂ ಒಂದು ವೇಳೆ ಡ್ಯೂಟಿಯಲ್ಲಿದ್ರಿ ಅಥವಾ ಔಟಿಂಗಲ್ಲಿ ಇದ್ರಿ ಅಂತಂದ್ರೂ ಅಲ್ಲಿಂದನೂ ಕಂಟ್ರೋಲ್ ಮಾಡುವಂಥ ಒಂದು ಪ್ರಾಡಕ್ಟ್ ಆಗಿದೆ. ಜಸ್ಟ್ ಇದನ್ನು ಈಗ ನಾನು ಇಟ್ಬಿಟ್ಟು ರನ್ನಿಂಗ್ ಅಂತ ಕೊಡ್ತೇನೆ. ಇತ್ತು ನಿಮಗೆ ಮೊಬೈಲ್ ಕಂಟ್ರೋಲಿಂಗಲ್ಲೇ ತೋರಿಸ್ತಾ ಹೋಗ್ತೇನೆ. ಇದು ನಮ್ಮ ಕಂಪನಿಯ ಒಂದು ಆ್ಯಪು. ಸೊ ಇದ್ರ ಮುಖಾಂತರ ಜಸ್ಟ್ ಲಾಗಿನ್ ಆಗ್ತಾ ಇದ್ದೀನಿ. ಮೊದಲು ಲಾಗಿನ್ ಆಗಿಬಿಟ್ಟು ಇಲ್ಲಿ ನಿಮ್ಗೆ ಆಪ್ಷನ್ಸ್ ಎಲ್ಲ ಕಾಣ್ತಾ ಇದೆ ಸರ್. ಸೊ ಇಲ್ಲಿ ಆಟೋ ಅಂತ ಇದೆ. ಸೊ ಈ ಆಟೋನ ನಾನು ಕ್ಲಿಕ್ ಮಾಡಿದೆ ಅಂದರೆ ಮಷಿನ್ ಆಟೋಮೆಟಿಕ್ಕಾಗಿ ರನ್ ಆಗುತ್ತೆ ವಿತ್ ಹೇಳ್ತಾನೆ. ನೀವು ಎಷ್ಟೇ ಕಿಲೋಮೀಟ್ರ್ ದೂರ ಇದ್ರೂ ನಿಮ್ಮ ಮನೆಯಲ್ಲಿಂದ ನೀವು ಕ್ಲೀನ್ ಮಾಡ್ಕೋಬೋದು, ಹಾಗೆಯೇ ಅದನ್ನು ಅಲ್ಲಿಂದನೇ ನೋಡ್ಬೋದು ನೀವು. ಈ ಥರದೊಂದು ಪ್ರಾಡಕ್ಟ್ ನಿಮ್ಮ ಮನೇಲಿ ಇತ್ತು ಅಂದರೆ ಈಗ ಮನೇಲಿ ಅತ್ತೆ ಸೊಸೆಯರ ಜಗಳನೇ ಆಗೋದಿಲ್ಲ ಕ್ಲೀನಿಂಗ್ ಪರ್ಪಸ್ಗಾಗಿ. ಯಾಕೆ ಅಂತಂದರೆ ಇದು ಕ್ಲೀನ್ ಮಾಡಬೇಕಾದ್ರೆ ಅವರಿಬ್ಬರು ಜಗಳ ಆಡೋಂಥ ಅವಶ್ಯಕತೆ ಇರೋದಿಲ್ಲ.
ಸರ್, ಡೆಮೋ ಎಲ್ಲ ಚೆನ್ನಾಗಿ ತಿಳಿಸ್ಕೊಟ್ರಿ. ಈಗ ವಾರಂಟಿ ಮತ್ತೆ ಡೆಲಿವರಿ ಯಾವ ಥರ?
ಹಾಂ ಸರ್. ಸರ್, ವ್ಯಾರಂಟಿ ಬಂದುಬಿಟ್ಟು 1 ವರ್ಷ ವ್ಯಾರಂಟಿ ಕೊಡ್ತಾ ಇದ್ದೀವಿ. ಹಾಗೆಯೇ ಒಂದು ವರ್ಷದ ಒಳಗಡೆ ಏನಾದರೂ ಪ್ರಾಬ್ಲಮ್ ಆಯಿತು ಅಂದರೆ ನಾವೇ ಎಲ್ಲ ಟೇಕಪ್ ತೊಗೊಳ್ತಾ ಇದ್ದೀವಿ. ಸೊ ನಿಮಗೇನಾದರೂ ಇಶ್ಯೂಸ್ ಇತ್ತು ಅಥವಾ ನಿಮಗೇನಾದರೂ ಪ್ರಾಬ್ಲಮ್ ಇತ್ತು ಅಂದರೆ ನಮ್ಗೆ ಇನ್ಫಾರ್ಮ್ ಮಾಡಿದ್ರೂ ಆಗ್ತದೆ. ಡೋರ್ ಸ್ಟೆಪ್ಪಲ್ಲಿ ಬಂದು ನಿಮಗೆ ನಿಮ್ಮ ಏನೇ ಡೌಟ್ಸ್ ಇದ್ದರೂ ಆಗಿರ್ಬೋದು, ಏನೇ ಕಂಪ್ಲೇಂಟ್ಸ್ ಇರ್ಬೋದು, ನಾವು ಕ್ಲಿಯರ್ ಮಾಡಿ ಕೊಡ್ತೇವೆ. ಹಾಗೆಯೇ ಸೊ ಇದು ಬಂದುಬಿಟ್ಟು ನೀವು ಒನ್ ಟೈಮ್ ಬುಕ್ಕಿಂಗ್ ಆಪ್ಷನ್ ಇರುತ್ತೆ. ಬುಕ್ಕಿಂಗಲ್ಲಿ ನೀವು ಒಂದು ಪಾರ್ಟ್ ಪೇಮೆಂಟ್ ಅಂತ ಮಾಡ್ಕೋಬೇಕಾಗುತ್ತೆ. ಪಾರ್ಟ್ ಪೇಮೆಂಟ್ ಮಾಡ್ಕೊಂಡಾದಮೇಲೆ ಯೂನಿಟ್ ಬಂದು ನಿಮಗೆ ಡೈರೆಕ್ಟಾಗಿ ನಿಮ್ಮ ಮನೆಗೆ, ಅಂದರೆ ನೀವು ಕೊಟ್ಟಂಥ ಅಡ್ರೆಸ್ಸಿಗೆ ಡೆಲಿವರಿ ಆಗುತ್ತೆ. ನೆಕ್ಸ್ಟ್ ಪ್ರೊಸೀಜರ್ ಪ್ರಕಾರ ನಾವೇ ಬಂದು ನಿಮಗೆ ಟ್ರೈನಪ್ ಮಾಡ್ತೇವೆ. ಹಾಗೆಯೇ ಈಗಿನ ಸಿಚುವೇಷನಲ್ಲಿ ನಿಮಗೂ ಗೊತ್ತಿದೆ ಸರ್, ಒಂದು ಕೆಲಸದ ಆಳನ್ನು ನಾವು ಮನೇಲಿ ಕೆಲಸಕ್ಕೆ ಅಂತ ಇಟ್ಕೊಂಡಿದ್ದೀವಿ ಅಂತಂದರೆ ತಿಂಗಳಿಗೆ 3,000 ರೂಪಾಯಿ ಅಂತಂದರೆ 12 ತಿಂಗಳಿಗೆ ನಿಮಗೆ ಎಷ್ಟಾಗುತ್ತೆ ಅಂತಂದು ಗೊತ್ತಿದೆ ಸರ್, 36,000 ರೂಪಾಯಿ ಆಗುತ್ತೆ. ಸೊ ಈ 36,000 ರೂಪಾಯಿ ನೀವು ಎಕ್ಸ್ಪೆನ್ಸಿವ್ ಮಾಡೋ ಬದಲು ಅದಕ್ಕಿಂತ ಕಡಿಮೆ ರೇಟಿಗೆ ನಿಮಗೆ ರೋಬೋ ವ್ಯಾಕ್ಯೂಮ್ ಕ್ಲೀನರ್ನ ಕೊಡ್ತಾ ಇದ್ದೀವಿ. ಸೊ ಇದನ್ನು ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಎಲ್ಲರೂ ಯೂಸ್ ಮಾಡ್ಬೋದು.
ಈಗ ಕರ್ನಾಟಕದಲ್ಲಿ ಎಲ್ಲಾದ್ರೂ ಡೆಲಿವರಿ ಕೊಡ್ತೀರಾ?
ಸರ್, ಆಲ್ ಓವರ್ ಕರ್ನಾಟಕದಲ್ಲಿ ನೀವು ಯಾವುದೇ ಪ್ಲೇಸಲ್ಲಿದ್ದು ನೀವು ನಮಗೆ ಇನ್ಫಾರ್ಮ್ ಮಾಡಿದ್ರು ಸಾಕು. ನಾವು ಕೊಟ್ಟಿರೋಂಥ ನಂಬರ್ ಕೆಳಗಡೆ ನಂಬರ್ ಕೊಟ್ಟಿರ್ತೀವಲ್ಲ, ಆ ನಂಬರಿಗೆ ಕಾಲ್ ಮಾಡಿದ್ರೆ ನೀವು ಯಾವುದೇ ಪ್ಲೇಸಲ್ಲಿದ್ರೂ ನಾವು ಬಂದು ಡೆಲಿವರಿ ಕೊಡ್ತೇವೆ.
ಈಗ ಅವ್ರಿಗೆ ಕನ್ಫ್ಯೂಸ್ ಆದ್ರೆ ಅಲ್ಲೇ ತೋರಿಸ್ಕೊಟ್ಟು ಹೋಗ್ತೀರಾ?
ಹೌದು, ಎಲ್ಲೇ ನೀವು ಯಾವುದೇ ಪ್ಲೇಸಲ್ಲಿದ್ದರೂ ನೀವು ಅಲ್ಲಿಂದ ಏನಾದ್ರು ಕನ್ಫ್ಯೂಸ್ ಆಗ್ತಾ ಇದೆ ಅಂತಂದ್ರೂ ಹೇಳಿದ್ರು ಆಯಿತು, ನಿಮ್ಮ ಪ್ಲೇಸಿಗೆ ನಾವು ಬಂದು ಟ್ರೈನಿಂಗಿಂದ ಹಿಡಿದು ಪ್ರತಿಯೊಂದು ನಿಮಗೆ ಅಲ್ಲೇ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀವಿ.